ಜಗದೀಶ್ ಅವರು, ಕೆ ಜಗದೀಶ್ ಅವರು, ಜೈ ಭೀಮ್ ಕ್ರಾಂತಿ ಸೇನೆ ಅವರಿದ್ದಾರೆ. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ.
ಮಾಧ್ಯಮದ ಬಂಧುಗಳೇ, ಸಿದ್ದರಾಮಯ್ಯನವರು 2 ಅವಧಿಗೆ ಮುಖ್ಯಮಂತ್ರಿಯಾದರು.
Thinking of studying in Europe but getting confused between countries, universities and programs?
ಏನು Ahinda ನಾಯಕ
Are you
ಮತ್ತೆ ಸಾಮಾಜಿಕ ನ್ಯಾಯಗಳ ಹರಿಕಾರ, ಇದು ಒಂದು ರೀತಿಯ ಸಾಮಾಜಿಕ ನ್ಯಾಯ ಅಂತ ಹೇಳೋದು. ಅದನ್ನ ಸಿದ್ದರಾಮಯ್ಯನವ್ರು ಹೇಳ್ದಂಗೆ ನಡ್ಕಂತ ಇದ್ದಾರ.
ಓಡಾಡ್ಬಿಟ್ರೆ.
ನಾನೇ ದಲಿತ್ CM ಅಂತ ಘೋಷಣೆ ಮಾಡ್ಕೊಂಬಿಟ್ರು. ನಾವೆಲ್ಲ ದಲಿತ್ CM ಮಾಡ್ಬೇಕಂತ ಹೇಳಿ 31 ಜಿಲ್ಲೆನಲ್ಲಿ ನಾವು ವೆಂಕಟಸ್ವಾಮಿ ಅವರು ಮೋಹನ್ ಎಲ್ಲ ಹೋರಾಟ ಮಾಡ್ಕೊಂಡ್ ಬಂದಾಗ ಸಿದ್ದರಾಮಯ್ಯ ನಾನೇ ದಲಿತ ನಾಯಕ, ದಲಿತ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡ್ರು. ಇರಲಿ, ಆದರೆ ನೀವು ಸಂವಿಧಾನದ ಪರವಾಗಿ ನಡ್ಕಂತ ಇದ್ದೀರಾ, ಅಹಿಂದದ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಸಂವಿಧಾನದ ಪರಿಕಲ್ಪನೆಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳು, ಆ ಥರದ ಮಹಾನಾಯಕರ ಆಶಯಗಳ ತಕ್ಕಂತೆ ಸಿದ್ದರಾಮಯ್ಯನವ್ರ ಸರ್ಕಾರ ಹೋಗ್ತಾ ಇಲ್ಲ. ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಬದಲಾಗಿದ್ದಾರೆ. ಮೃದು ಕೋಮುವಾದಿಯಾಗಿದ್ದಾರೆ, ನೇರ ಕೋಮುವಾದಿಯಾಗಿದ್ದಾರೆ. ನೇರವಾಗಿ ನೀವೇ ನೋಡಬಹುದು. ಹಣೆಗೆ ಕುಂಕುಮ ಇಟ್ಕೊಂಡನೆ ನಾನು ಭಾರಿ ಏನು
ಸಮಾಜವಾದಿ
ಸಮಾಜವಾದಿ ಸೆಕ್ಯುಲರ್ ಅಂತಿದ್ರೆ ಕುಂಕುಮ ಇಟ್ಕೊಂಡು ಓಡಾಡೋ ಅಧಿಕಾರಕ್ಕೋಸ್ಕರ ಏನೆಲ್ಲ ನಾಟಕ ಆಡ್ತಾರೆ ಅನ್ನೋದಕ್ಕೆ ಸಿದ್ದರಾಮಯ್ಯನವರು ನೇರ ಉದಾಹರಣೆ. ತಮಗೆ ಒಂದು ವಿಚಾರ ಹೇಳಬೇಕು ಅಂದ್ರೆ, ಪ್ರಗತಿಪರರು ಯಾರಾದ್ರೂ ಇಲ್ಲಿದ್ರೆ, ಪರಿಶಿಷ್ಟ ಜಾತಿ ವರ್ಗದವರ ಹಣ ಸಾವಿರಾರು ಕೋಟಿ ರೂಪಾಯಿ ಅವರ ಅಭಿವೃದ್ಧಿ ಮಾಡಕ್ಕೆ ಅತ್ಯಂತ ಕಟ್ಟಕಡೆಯ ಸಮಾಜ, ಶಿಕ್ಷಣಕ್ಕೆ, ಅವರ ವಸತಿಗೆ, ತಲೆ ಮೇಲೆ ಒಂದು ಸೂರಿರ್ಲಿ ಅಂತೇಳಿ ಇವರು ಅವರ ಹಣನೆಲ್ಲ ಬಳದು ಸುಮಾರು 51,000 ಕೋಟಿಗೂ ಹೆಚ್ಚು 3 ವರ್ಷಗಳಲ್ಲಿ 51,000 ಕೋಟಿ ಪರಿಶಿಷ್ಟ ಜಾತಿ ವರ್ಗದ ಅಭಿವೃದ್ಧಿ ಹಣವನ್ನ 5 ಗ್ಯಾರಂಟಿಗೆ ಹಾಕಿದ್ದಾರೆ, ಮೇಲ್ ಸೇತುವೆಗೆ ಹಾಕಿದ್ದಾರೆ ಸಿದ್ದರಾಮಯ್ಯನವರು, ರಸ್ತೆಗೆ ಹಾಕಿದ್ದಾರೆ ಸಿದ್ದರಾಮಯ್ಯನವರು, ಕೊನೆಗೆ ಹುಲಿ ಸಂರಕ್ಷಣೆ ಕೂಡ ಹಾಕಿದ್ದಾರೆ. ಅಂದ್ರೆ ಧ್ವನಿ ಇಲ್ಲದ ಸಮಾಜ ಕೇಳಲ್ಲ ಅಂತಂದ್ರೆ ಏನ್ ಬೇಕಾದ್ರೂ ದೌರ್ಜನ್ಯ ಮಾಡ್ಬೋದಾ?
SC ST ಹುಲಿಗಳಿದ್ದಾವೆ ಅಂತ.
ನ್ಯಾಯನ ಇದು? ಕಾಯ್ದೆ ತಂದಿದ್ದೀನಿ ಅಂತ ಒಂದ್ಸರಿ ಹೇಳ್ತಾರೆ, ಅದ್ರೊಳಗಡೆ ಕೆಲವು ಸಿ ಮತ್ತು ಡಿ ಕಾಲಂಗಳನ್ನಿಟ್ಟು ಅಲ್ಕಿತ್ತ ಒಂದು ಕಾಯ್ದೆಯನ್ನಾಗಿ ಮಾಡಿ ಸಿ ಡಿ ತೆಗೀರಿ ಅಂದ್ರೆ ಸಿ ಇಡ್ತಾರೆ, ಸಿ ತೆಗೀರಿ ಅಂದ್ರೆ ಡಿ ಇಡ್ತಾರೆ, ದುಡ್ಡೆಲ್ಲ ಹಿಂದಿನ ಬಾಗಿಲಿಂದ ಎಳ್ಕಂತಾರೆ. ಈ ರೀತಿಯ ರಾಜಕಾರಣ ಇದೆಯಲ್ಲ, ಇದು ಅತ್ಯಂತ ಮೋಸಗಾರಿಕೆಯ ಮತ್ತು ವಂಚಿಸುವ ರಾಜಕಾರಣ. ಅದು ಸಿದ್ದರಾಮಯ್ಯನ ನೇರವ ಮಾಡ್ತಾ ಇದ್ದಾರೆ. ಜೊತೆಗೆ ಆಯೋಗ, ನಾವು ಹೋರಾಟ ಮಾಡಿದಾಗ 80ರ ದಶಕದಲ್ಲಿ ತಮ್ಮ ಇದರಲ್ಲಿ ತಿಳಿಸಿದಂಗೆ ಅನೇಕ ಕಾರ್ಯಕ್ರಮಗಳು ಜಾರಿಗೆ ಬಂದು ಎಲ್ಲ ಕಾರ್ಯಕ್ರಮ ಅಡಿಕೆ ಹಾಕೊಂಡು ಕೂತ್ಕೊಂಡ್ಬಿಟ್ರು ಸಿದ್ದರಾಮಯ್ಯನವರು. SC ST ಆಯೋಗ ಒಬ್ಬ ಅಧ್ಯಕ್ಷ ನೇಮಕ ಮಾಡೋಕ್ಕೇನು ಹೈಕೋರ್ಟು 4 ವಾರದೊಳಗಡೆ ನೇಮಕ ಮಾಡಬೇಕು ಅಂತ ಆದೇಶವನ್ನು ಕೊಟ್ಟಿದೆ. ಈಗಾಗಲೇ 6 ವಾರ ಆದರೂ ಕೂಡ ಸಿದ್ದರಾಮಯ್ಯ ನೇಮಕ ಮಾಡಿದಂದ್ರೆ ನ್ಯಾಯಾಲಯದ ವಿರುದ್ಧ ಕೂಡ ಕಂಟೆಂಪ್ಟ್ ಕೋರ್ಟಲ್ಲಿ ಅವ್ರು ನಡ್ಕೊಂತ ಇದ್ದಾರೆ. ಅಂದ್ರೆ ನ್ಯಾಯಾಲಯನೂ ಅವ್ರಿಗೆ ಅವ್ರ ಮುಂದೆ ಯಾವುದೇ ಲೆಕ್ಕ ಇಲ್ಲ, ಸಂವಿಧಾನಕ್ಕೆ ಲೆಕ್ಕಕ್ಕಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತಹ ಮಹಾನ್ ನಾಯಕರುಗಳ ನಿರ್ದೇಶನಗಳು ಸಿದ್ದರಾಮಯ್ಯವರಿಗೆ ಲೆಕ್ಕ ಇಲ್ದಂಗಾಗಿದೆ. ಈ ರೀತಿಯ ಅನಾದರಣೆ ತೋರಿಸೋದಲ್ದೇ ಇದು ಏನು ಕಾಯ್ದೆ, PTCL ಕಾಯ್ದೆ, PTCL ಕಾಯ್ದೆನ ದಲಿತ ಸಂಘಟನೆಗಳು ಬಹಳ ಕಷ್ಟಪಟ್ಟು ಅನೇಕ ವಿಚಾರಗಳನ್ನು ಸಂಗ್ರಹ ಮಾಡಿ ದಲಿತರಿಗೆ ಅರ್ಧ ಎಕರೆ 10 ಗುಂಟೆ ಜಮೀನನ್ನ ಉಳಿಲಿ ಅಂತೇಳಿ ಆ ಸರ್ಕಾರ ಸಮಾಜ ಕಲ್ಯಾಣಕ್ಕೆ ಕರಡನ್ನು ತಯಾರು ಮಾಡಿ ಸಿದ್ದರಾಮಯ್ಯನವರು ಕೊಟ್ರೆ 2 ವರ್ಷ ಆದ್ರೂ ತೆಗೆದು ನೋಡ್ಲಿಲ್ಲ. ಈಗ ಲಕ್ಷಾಂತರ ಎಕರೆ ಪರಿಶಿಷ್ಟ ಜಾತಿಯ ಅವ್ರ ಜಮೀನು ಕೈ ತಪ್ಪೋಗಿದೆ. ಈ ರೀತಿಯ ಒಂದು ಕುತಂತ್ರ ರಾಜಕಾರಣವನ್ನ, ಈ ರೀತಿಯ ಹೃದಯನ ರಾಜಕಾರಣವನ್ನ, ಈ ರೀತಿಯ ಸಾಮಾಜಿಕ ನ್ಯಾಯದ ಹಂದಪತನವನ್ನ ಸಿದ್ದರಾಮಯ್ಯನವರು ಮುಂದುವರಿಸ್ತಾ ಇದ್ದಾರೆ. ಇದು ಅವ್ರಿಗೆ ನ್ಯಾಯ ಅಲ್ಲ. ಇದೇ ರೀತಿಯ ಅನಾದರಣೆ ರಾಜಕಾರಣವನ್ನು ಇವರು ಮುಂದುವರಿಸಿದ್ರೆ ಕಾಂಗ್ರೆಸ್ ಮುಕ್ತ ರಾಜ್ಯ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನಾನಿಲ್ಲಿ ಹೇಳೋದಿಷ್ಟೇ, ಕೂಡಲೇ SC ST ಆಯೋಗಕ್ಕೆ ಅಧ್ಯಕ್ಷರ ನೇಮಕ ಮಾಡಿ. ಅಧ್ಯಕ್ಷರ ನೇಮಕ ಮಾಡಿದ್ರೆ ನಿಮ್ಮ ಪಕ್ಷದವ್ರು ಯಾರನ್ನೋ ತಾಮಂದು ಏನು ತಿಳುವಳಿಕೆ ಇಲ್ದವ್ರನ್ನ ಅವ್ರಿಗೆ ನಿರಾಶ್ರಿತರ ಕೇಂದ್ರ ಮಾಡುವಂಥದ್ದು, ಅವರಿಗೆ ಪುನರ್ವಸತಿ ಕೇಂದ್ರ ಮಾಡುವಂಥದ್ದು, ನಿರುದ್ಯೋಗ ನಿವಾರಣೆ ಕೇಂದ್ರ ಮಾಡಿ ಅವ್ರನ್ನ ಹಾಕೋದಲ್ಲಿ ನಿರ್ದೇಶನ ಇದೆ ಅವ್ರಿಗೆ. ಏನು ಹಿಂದುಳಿದ ಆಯೋಗಗಳಿದೆಯಲ್ಲ, ಅದೇ ರೀತಿ ಪರಿಶಿಷ್ಟ ಜಾತಿಯವರ ಶಾಶ್ವತ ಆಯೋಗ ಮಾಡಬೇಕು ಅಂತ, ಅದನ್ನು ಕೈಗೆತ್ಕೊಂಡು ಶಾಶ್ವತ ಆಯೋಗ ಸಿದ್ದರಾಮಯ್ಯನವರು ಮಾಡಿಲ್ಲ. ಅದು ಸಂವಿಧಾನದ ಆದೇಶ. ಅದು ಸಂವಿಧಾನಕ್ಕೆ ಎಲ್ಲಿ ಗೌರವ ಕೊಡ್ತಾ ಇದ್ದಾರೆ ಇವರು? ಈ ತರದ ಅನೇಕ ತೊಂದರೆಗಳನ್ನ ತೊಡಕುಗಳನ್ನ ಮಾಡೋದು ಅಷ್ಟೇನೆ. ಕೊನೆಯದಾಗಿ ಅತ್ಯಂತ ಮುಖ್ಯವಾಗಿ ನಾನು ಹೇಳಕ್ ಇಚ್ಛೆ ಪಡೋದು ಅಂತಂದ್ರೆ, ಎಲ್ಲ ಸಂಪ್ರದಾಯ ಇತ್ತು, ಒಂದು ಪರಂಪರೆ ಇತ್ತು. ಹೋರಾಟ ಯಾರು ಮಾಡ್ತಾ ಇದ್ದಾರೆ, ಕಳಕಳಿ ಯಾರಿದ್ದಾರೆ, ಸೀನಿಯರ್ಗಳು ಹೋರಾಟಗಳು ಯಾರಿದ್ದಾರೆ, ದಲಿತ ಸಮಾಜದ ಬಗ್ಗೆ ತಿಳುವಳಿಕೆ ಇರೋರು ಯಾರಿದ್ದಾರೆ, ಅವ್ರನ್ನ MLC, MP, Rajya Sabha ಸದಸ್ಯರು ಮಾಡುವಂಥ ಪರಂಪರೆ ಇತ್ತು. ಅದನ್ನು ಮುರಿದಾಕ್ಬಿಟ್ರು ಸಿದ್ದರಾಮಯ್ಯ. ಯಾರನ್ನ ಕರ್ಕೊಂಡ್ಬಂದ್ಬಿಟ್ಟು ದಲಿತ ಸಂಘಟನೆಯಲ್ಲಿ ಇರ್ತಕ್ಕಂಥ ಒಂದು ದಲಿತ ಸಂಘಟನೆಯನ್ನು ಕತ್ತರಿ ಹಾಕಿ ಕವಲುದಾರಿಯಾಗಿ ದಲಿತ ಸಂಘಟನೆ ಒಡೆದು ಒಂದು ಟೀಮ್ ಇಟ್ಕೊಂಡು ತನ್ನ ರಕ್ಷಣೆಗೆ ಇಟ್ಕೊಂಡಿದ್ರು. ಪಾಪ ಅವ್ರಿಗೂ ಮೋಸ ಮಾಡಿಬಿಟ್ಟು ಅವ್ರಿಗೂ MLC ಕೊಡ್ದಂಗೆ ಕೊಟ್ಟಿದ್ದ ಕಿತ್ಕೊಂಡು ಅತ್ಯಂತ ಅಪಮಾನವನ್ನ ಮಾಡಿ ದಲಿತ ಚಳವಳಿಗಳಿಗೆ, ದಲಿತ ಸಂಘಟನೆ ಅಪಮಾನವನ್ನ ಮಾಡಿ ನಾವು.
ಕೊಟ್ಟಿದ್ದನ್ನ ಕಿತ್ಕೊಂಡು.
ಮುಖಂಡರಿಗೂ ಹೇಳ್ತಾ ಇದೀವಿ, ನಿಮಗೆ ಬಹಳ ದೊಡ್ಡ ಅಪಮಾನ ಮಾಡಿದರೆ ಈ ಕೂಡಲೇ ನೀವು ಹೊರಗೆ ಬಂದು ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸ್ತಕ್ಕಂಥ ಕೆಲಸ ಮಾಡಿ ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಕರೆ ಕೊಡ್ತಕ್ಕಂಥ ಕೆಲಸಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ವಿನಂತಿ ಮಾಡ್ತೀವಿ.
ಓಕೆ, ದಲಿತ ಮುಖ್ಯಮಂತ್ರಿ ಕರೆ ಕೊಡ್ತಾರೆ ಹಾಗಾದ್ರೆ?
ಕೊಡ್ತೀವಿ.
ತಮ್ಮ ಹೆಸರು ಸರ್, ಪರಿಚಯ ಮಾಡ್ಕೊಳ್ಳಿ.
ಡಾಕ್ಟರ್ ಎಂ ವೆಂಕಟಸ್ವಾಮಿ, ದಲಿತ ಸಂಘಟನೆಗಳ ಒಕ್ಕೂಟ. ನನ್ನ ಜೊತೆಯಲ್ಲಿ ಎನ್ ಮೂರ್ತಿ ಅವರಿದ್ದಾರೆ, ವೆಂಕಟರಮಣಪ್ಪ ಅವರಿದ್ದಾರೆ, ಗೋವಿಂದ ಅವರಿದ್ದಾರೆ, ಸೋರಹುಣಸೆ ವೆಂಕಟೇಶ್ ಅವರಿದ್ದಾರೆ, ಮಂಜುನಾಥ್ ಅವರಿದ್ದಾರೆ, ಲಯನ್ ಬಾಲು ಅವರಿದ್ದಾರೆ, ಹಾಗೆ ಅರುಣ್ ಟೈಗರ್ ಇದ್ದಾರೆ, ನಮ್ಮ ದಲಿತ್ ರಮೇಶ್ ಇದ್ದಾರೆ, ಶಂಕರ್ ರಾಮಲಿಂಗ ಇದ್ದಾರೆ, ಚಂದ್ರಶೇಖರ್ ಇದ್ದಾರೆ. ಸುಮಾರು 20ರಿಂದ 22ರಿಂದ 20 ದಲಿತ ಸಂಘಟನೆಗಳು ಇವತ್ತು ನಾವಿಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತೀವಿ.
Thank you sir.
ಧನ್ಯವಾದಗಳು. ಜೈ ಭೀಮ್.